ಪೀಠೋಪಕರಣ ಮತ್ತು ಕೈಗಾರಿಕಾ ಪರಿಹಾರಗಳಿಗೆ ಪಾಲಿಮರ್ ಉತ್ಪನ್ನಗಳ ಜಾಗತಿಕ ನಾಯಕ ಮತ್ತು ಮುಂಚೂಣಿಯ ರೆಹಾವು ಈ ವರ್ಷ ವಿಶ್ವದಾದ್ಯಂತ ಎಪ್ಪತ್ತೈದನೇ ವಾರ್ಷಿಕೋತ್ಸವ ಆಚರಿಸುತ್ತಿದೆ. ತನ್ನ ಆವಿಷ್ಕಾರಕ ಇನ್ನೋವೇಟಿವ್ ಎಡ್ಜ್ ಬ್ಯಾಂಡ್ ಪರಿಹಾರಗಳಿಗೆ ಖ್ಯಾತಿ ಪಡೆದ ರೆಹಾವು ಅತ್ಯಂತ ವಿಸ್ತಾರ ಮತ್ತು ಸುಧಾರಿತ ಶ್ರೇಣಿಯ ಉತ್ಪನ್ನಗಳ ಮೂಲಕ ನಾಯಕನಾಗಿದೆ. ರೆಹಾವು ಸ್ಥಳೀಯ ಎಡ್ಜ್ ಬ್ಯಾಂಡ್ ಉತ್ಪಾದಕ ರೆಡ್ ಸ್ಟಾರ್ ಸ್ವಾಧೀನವನ್ನು ಪ್ರಕಟಿಸಿದ್ದು, ಈ ಕಾರ್ಯತಂತ್ರೀಯ ನಿರ್ಧಾರವು ಭಾರತದಲ್ಲಿ ಅದರ ಮಾರುಕಟ್ಟೆಯ ವ್ಯಾಪ್ತಿಯನ್ನು ಸದೃಢಗೊಳಿಸುವ ಗುರಿ ಹೊಂದಿದೆ. ಈ ಸ್ವಾಧೀನದೊಂದಿಗೆ ರೆಹಾವು ತನ್ನ ರಿಟೇಲ್ ವ್ಯಾಪ್ತಿಯನ್ನು ವಿಸ್ತರಿಸುತ್ತಿದೆ ಮತ್ತು ತನ್ನ ವ್ಯಾಪ್ತಿಗೆ ಕಡಿಮೆ ಬೆಲೆ ಎಡ್ಜ್ ಬ್ಯಾಂಡ್ ಪರಿಹಾರಗಳ ಶ್ರೇಣಿಯನ್ನು ಸೇರ್ಪಡೆ ಮಾಡಲಿದೆ. ಆವಿಷ್ಕಾರ ಮತ್ತು ಗುಣಮಟ್ಟಕ್ಕೆ ಒತ್ತು ನೀಡಿರುವುದಕ್ಕೆ ಖ್ಯಾತಿ ಪಡೆದ ರೆಹಾವು ಜರ್ಮನಿಯ ಇಂಜಿನಿಯರಿಂಗ್ ಮತ್ತು ತಾಂತ್ರಿಕವಾಗಿ ಸುಧಾರಿತ ಪರಿಹಾರಗಳಿಗೆ ಪರ್ಯಾಯ ಹೆಸರಾಗಿದೆ. ರಿಟೇಲ್ ಗ್ರಾಹಕರು ಮತ್ತು ಸಣ್ಣ ಹಾಗೂ ಮಧ್ಯಮ ಹಂತದ ಪೀಠೋಪಕರಣ ಉತ್ಪಾದಕರಿಗೆ ಈ ಕ್ರಮದಿಂದ ಮಹತ್ತರ ಅನುಕೂಲವಾಗಲಿದ್ದು, ಅವರು ತಮ್ಮ ಮನೆ ಬಾಗಿಲಿಗೆ ಹೆಚ್ಚು ಉತ್ತಮ ಉತ್ಪನ್ನದ ಕೊಡುಗೆಗಳನ್ನು ಪಡೆಯುತ್ತಾರೆ. ರೆಡ್ ಸ್ಟಾರ್ ಸ್ವಾಧೀನವು ರೆಹಾವಿನ ಪ್ರಯಾಣದಲ್ಲಿ ಗಮನಾರ್ಹ ಮೈಲಿಗಲ್ಲಾಗಿದ್ದು, ಇದು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಭಾರತೀಯ ಮಾರುಕಟ್ಟೆಗೆ ಕಂಪನಿಯ ಬದ್ಧತೆಯನ್ನು ಮರುದೃಢೀಕರಿಸಿದೆ ಮತ್ತು ತನ್ನ ಗ್ರಾಹಕರ ನಿರೀಕ್ಷೆಗಳನ್ನು ಪೂರೈಸುವುದನ್ನು ಮುಂದುವರಿಸಿದೆ. ರೆಹಾವು ಇಂಡಿಯಾದ ಎಂಡಿ ಶ್ರೀ ಫೈಜ್ ಅಹಮದ್, ರೆಹಾವುವಿನ ಎಪ್ಪತ್ತೈದನೇ ವರ್ಷದ ಜಾಗತಿಕ ಪ್ರಯಾಣದ ಕಿರೀಟದ ಗರಿಯೆಂದರೆ ಭಾರತದಲ್ಲಿ ಇಪ್ಪತ್ತೈದು ವರ್ಷಕ್ಕೂ ಮೀರಿ ಎಡ್ಜ್ ಬ್ಯಾಂಡ್ ಮಾರುಕಟ್ಟೆಯಲ್ಲಿ ನಾಯಕತ್ವ ಸ್ಥಾನದಲ್ಲಿದೆ. ನಾವು ಈ ಅವಧಿಯಲ್ಲಿ ನಮ್ಮ ಗ್ರಾಹಕರಿಗೆ ಉತ್ತಮ ರೀತಿಯಲ್ಲಿ ಸೇವೆ ಒದಗಿಸಲು ನಮ್ಮ ಉತ್ಪನ್ನದ ಪೋರ್ಟ್ಫೋಲಿಯೊ ವಿಸ್ತರಿಸುತ್ತಿದ್ದೇವೆ. ಭಾರತದ ಪೀಠೋಪಕರಣ ಮಾರುಕಟ್ಟೆ ವಿಕಾಸಗೊಳ್ಳುತ್ತಿದೆ ಮತ್ತು ಸದೃಢ ಮೂಲಭೂತ ಪ್ರಗತಿಗೆ ಸಜ್ಜಾಗಿದೆ. ಸಂಘಟಿತ ಸಂಸ್ಥೆಗಳ ಪಾಲು ಹೆಚ್ಚಾಗಿರುವುದು ಮತ್ತು ರಿಟೇಲ್ ಮಾರುಕಟ್ಟೆಯಲ್ಲಿ ವೇಗದ ಪ್ರಗತಿಯು ಈ ಉದ್ಯಮದ ಪ್ರಗತಿಯನ್ನು ಮುನ್ನಡೆಸುವ ಎರಡು ಪ್ರಮುಖಾಂಶಗಳಾಗಿವೆ.
I'm Faiz Ahmed, I'm the Managing Director for REHAU India. So REHAU, as you know, you have already heard actually, REHAU is celebrating seventy-five years globally, and we are poised for growth actually in India. We already have this announcement of Red, uh, acquisition with Red Star. We have actually two product, new product launches, and with that actually we are not only expanding in the organized segment, we are extending our footprint actually in the tier two and tier three city. And with our technological German products, we are poised for growth, and we are actually striving to serve the Indian market with our all the range of products.
Apart from edge band, we have other surface products, REHAU, which is we are selling here as a part of the furniture division. So not only edge band, edge band is our star product, but we have lot of surface products. We have acrylic laminates, we have roller shutters, we have plinth systems, we have glue, so we have flooring, we have solid surface. So lot of products are there to serve the Indian interior industry, you know, so REHAU is coming to a concept of one-stop solution for all the interior needs for the company in the in the in the in the furniture segment.